EDENS NEWSಗೆ ಸ್ವಾಗತ. ನಾನು ಅಮಿತ್ ಸುಂದ್ರ. EDENS NEWS ಅಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರು, ಮಂಡ್ಯ ಆಯ್ತು, ಈಗ ಬಾಗಲಕೋಟೆಯಲ್ಲೂ ಕೂಡ ಈ ರೀತಿಯ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಬಾಗಲಕೋಟೆ ಜಿಲ್ಲೆಯ ಮಹಲಿಂಗಪುರದ ಮನೆಯೊಂದರಲ್ಲಿ ಗರ್ಭಪಾತವನ್ನ ಮಾಡಲಾಗ್ತಾ ಇತ್ತು. ಇನ್ನು ಈ ಘಟನೆ ಸಂಬಂಧ ಮೂವರನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ಮಹಾರಾಷ್ಟ್ರದ ಕೊಲ್ಹಾಪುರದ ಸೋನಾಲಿ ಎಂಬ ಮಹಿಳೆಗೆ ಗರ್ಭಪಾತವನ್ನ ಮಾಡಲಾಗ್ತಾ ಇತ್ತು. ಮಹಾರಾಷ್ಟ್ರದ ಮೀರಜ್ನ ಖಾಸಗಿ ಆಸ್ಪತ್ರೆಯಲ್ಲಿ ಭ್ರೂಣಲಿಂಗ ಪತ್ತೆಯನ್ನ ಮಾಡಲಾಗಿತ್ತು. ಇನ್ನು ಈ ವೇಳೆ ಹೊಟ್ಟೆಯಲ್ಲಿ ಹೆಣ್ಣು ಮಗು ಇದೆ ಎಂದು ಗೊತ್ತಾದ ತಕ್ಷಣ ಈ ಒಂದು ಗರ್ಭಪಾತವನ್ನ ಮಾಡಲಿಕ್ಕೆ ಮುಂದಾಗಿದ್ರು. ಮೂರನೆಯದ್ದು ಕೂಡ ಹೆಣ್ಣು ಮಗು ಅಂತ ಗೊತ್ತಾಗಿ ಗರ್ಭಪಾತಕ್ಕೆ ನಿರ್ಧಾರವನ್ನ ಮಾಡಲಾಗ್ತಾ ಇತ್ತು. ಏನು ಇದಕ್ಕಿಂತ ಮುಂಚೆ ಎರಡು ಮಕ್ಕಳು ಹೆಣ್ಣು ಮಕ್ಕಳಾಗಿದ್ರು. ಬಳಿಕ ಗರ್ಭಪಾತ ಮಾಡ್ತಾ ಇದ್ದ ಕವಿತಾಳನ್ನ ಕುಟುಂಬಸ್ಥರು ಸಂಪರ್ಕಿಸಿರುವಂತದ್ದು. ಗರ್ಭಪಾತ ಬಳಿಕ ರಕ್ತಸ್ರಾವವಾಗಿ ಪ್ರಜ್ಞಾ ಹೀನವಳಾಗಿರುವಂತದ್ದು ಸೋನಾಲಿ. ಇನ್ನು ಬಳಿಕ ಕವಿತಾ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತೆ ಕಾರಿನಲ್ಲಿ ಕರೆದುಕೊಂಡು ಹೋಗುವಾಗ ಮಾರ್ಗ ಮಧ್ಯೆ ಸೋನಾಲಿ ನಿಧನವಾಗಿರುವಂಥದ್ದು. ಮಹಾರಾಷ್ಟ್ರದ ಸಾಂಗ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಸದ್ಯ ಕವಿತಾ, ಮಾರುತಿ ಕರ್ವಾಡ್, ವಿಜಯ್ ಗೌಲಿ ಸೇರಿ ಮೂವರನ್ನ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಏನು ದಿನೇ ದಿನೇ ಹೆಚ್ಚುತ್ತಾ ಇರುವಂತದ್ದು ಈ ಒಂದು ಭ್ರೂಣಲಿಂಗ ಪತ್ತೆ ಆಗಿರಬಹುದು ಅಥವಾ ಭ್ರೂಣಲಿಂಗ ಹತ್ಯೆ ಆಗಿರಬಹುದು. ದಿನ ದಿನ ಏನು ಹೆಚ್ಚುತ್ತಾನೆ ಹೋಗ್ತಾ ಇರುವಂತದ್ದು. ಅದರಲ್ಲಿ ಈ ಒಂದು ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತದ್ದು. ಭ್ರೂಣಲಿಂಗ ಪತ್ತೆಯನ್ನ ಪತ್ತೆ ಮಾಡಿ ಹತ್ಯೆ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಭ್ರೂಣಲಿಂಗ ಪತ್ತೆಯನ್ನ ಮಾಡಲಾಗಿತ್ತು, ಇನ್ನು ಹತ್ಯೆಯನ್ನ ಕೂಡ ಈಗ ಮಾಡಲಾಗಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇದೊಂದು ಶಿಕ್ಷಾರ್ಹ ಅಪರಾಧವಾಗಿದ್ರು ಕೂಡ ಇನ್ನೂವರೆಗೂ ಈ ಒಂದು ಅಪರಾಧ ನಿಲ್ತಾ ಇಲ್ಲ. ಈ ರೀತಿಯ ಕೇಸ್ಗಳು ಬೆಂಗಳೂರಿನಲ್ಲಿ ಕಂಡು ಬಂದಿತ್ತು, ಮಂಡ್ಯದಲ್ಲಿ ಕಂಡು ಬಂದಿತ್ತು, ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಕಂಡು ಬಂದಿತ್ತು. ಈಗ ಬಾಗಲಕೋಟೆಯಲ್ಲೂ ಕೂಡ ಇದೇ ರೀತಿಯ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಬಾಗಲಕೋಟೆ ಜಿಲ್ಲೆಯ ಮಹಲಿಂಗಪುರದ ಮನೆಯೊಂದರಲ್ಲಿ ಗರ್ಭಪಾತವನ್ನ ಮಾಡುವಂತಹ ಘಟನೆ ನಡೀತಾ ಇತ್ತು. ಈ ಸಂಬಂಧ ಮೂವರನ್ನ ಈಗಾಗಲೇ ಅಲ್ಲಿನ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿರುವಂತದ್ದು. ಮಹಾರಾಷ್ಟ್ರದ ಕೊಲ್ಹಾಪುರದ ಸೋನಾಲಿ ಎಂಬ ಮಹಿಳೆಗೆ ಗರ್ಭಪಾತವನ್ನ ಮಾಡಿಸಲಾಗ್ತಾ ಇತ್ತು.
ಮಹಾರಾಷ್ಟ್ರದ ಮಿರಜ್ನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಒಂದು ಭ್ರೂಣಲಿಂಗವ ಪತ್ತೆಯನ್ನ ಮಾಡಲಾಗಿತ್ತು. ಈ ವೇಳೆ ಹೊಟ್ಟೆಯಲ್ಲಿ ಹೆಣ್ಣು ಮಗು ಇದೆ ಎಂಬುದಾಗಿ ಗೊತ್ತಾಗಿತ್ತು. ಇದಕ್ಕಿಂತ ಮುಂಚೆ ಏನು ಈ ಸೋನಾಲಿ ಎಂಬುವರಿಗೆ ಇಬ್ರು ಹೆಣ್ಣು ಮಕ್ಕಳು ಇದ್ರು. ಮೂರನೇದು ಕೂಡ ಹೆಣ್ಣು ಮಗು ಅಂತ ಗೊತ್ತಾಗಿ ಈ ಒಂದು ಗರ್ಭಪಾತಕ್ಕೆ ನಿರ್ಧಾರವನ್ನ ಮಾಡಲಾಗಿತ್ತು ಎಂಬುದಾಗಿ ಕೇಳಿ ಬರ್ತಾ ಇದೆ. ಇನ್ನು ಈ ಬಳಿಕ ಗರ್ಭಪಾತವನ್ನ ಮಾಡ್ತಾ ಇದ್ದಂತಹ ಕವಿತಾಳನ್ನ ಸಂಪರ್ಕಿಸಿದ ಈ ಒಂದು ಕುಟುಂಬಸ್ಥರು ಗರ್ಭಪಾತವನ್ನ ಮಾಡ್ಲಿಕ್ಕೆ ಹೇಳಿದ್ರು. ಬಳಿಕ ಏನು ಗರ್ಭಪಾತದ ನಂತರ ರಕ್ತಸ್ರಾವವಾಗಿ ಪ್ರಜ್ಞಾಹೀನರಾಗಿದ್ರು ಈ ಒಬ್ರು ಸೋನಾಲಿ ಅನ್ನೋರು. ಬಳಿಕ ಕವಿತಾ ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಂತ ಹೇಳ್ತಾರೆ. ಕಾರಿನಲ್ಲಿ ಇನ್ನೇನು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತಹ ಸಮಯದಲ್ಲಿ ಸೋನಾಲಿ ನಿಧನ ಹೊಂದಿರುವಂಥದ್ದು. ಮಹಾರಾಷ್ಟ್ರದ ಸಾಂಗ್ಲಿ ಪೊಲೀಸ್ ಠಾಣೆಯಲ್ಲಿ ಸದ್ಯ ಪ್ರಕರಣ ದಾಖಲಾಗಿರುವಂತದ್ದು. ಇನ್ನು ಏನು ಈ ಒಂದು ಕೇಸ್ನಲ್ಲಿ ಕಂಡು ಬಂದಂತಹ ಕವಿತಾ, ಮಾರುತಿ ಕರ್ವಾಡ್ ಆಗಿರಬಹುದು, ವಿಜಯ್ ಗೌಲಿ ಆಗಿರಬಹುದು, ಈ ಮೂರು ಜನರನ್ನ ಈಗ ವಶಕ್ಕೆ ಪಡೆದುಕೊಂಡಿರುವಂತದ್ದು.
ಸರ್, ಇವ್ರು ಮೋರೆ ಸರ್, ತಾವು ಸ್ವಲ್ಪ 5 ನಿಮಿಷ.
ಏನು ಈ ಒಂದು ಸೊಸೈಟಿನಲ್ಲಿ ದಿನೇ ದಿನೇ ಈ ಒಂದು ಭ್ರೂಣಲಿಂಗ ಪತ್ತೆ ಆಗಿರ್ಬಹುದು, ಭ್ರೂಣಲಿಂಗ ಹತ್ಯೆ ಆಗಿರಬಹುದು, ದಿನ ದಿನೇ ಹೆಚ್ಚುತ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಥದ್ದೇ ಒಂದು ಘಟನೆ ಈಗ ಬಾಗಲಕೋಟೆಯಲ್ಲಿ ಆಗಿರುವಂತದ್ದು. ಎಸ್ತಾ ಇದರ ಸಂಬಂಧ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಅವರು ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ನರಸಿಂಹಮೂರ್ತಿ, ಏನಿದೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಈಗಾಗಲೇ ನಾವು ಬೆಂಗಳೂರು ಮತ್ತೆ ಮಂಡ್ಯ ಈ ಭಾಗಗಳಲ್ಲಿ ಸರಣಿ ಭ್ರೂಣ ಹತ್ಯೆಯನ್ನ ಪತ್ತೆ ಮಾಡಲಾಗ್ತಾ ಇತ್ತು.
ಹ್ಮ್
ಮತ್ತೆ ಆ ಸಂಬಂಧಪಟ್ಟಂಗೆ ಸಾಕಷ್ಟು ಹತ್ಯೆಗಳು ನಡೆದೋಗಿತ್ತು. ಭ್ರೂಣ ಹತ್ಯೆ ಪತ್ತೆ ಜೊತೆಗೆ ಹತ್ಯೆಯನ್ನು ಕೂಡ ಸಾಕಷ್ಟು ಆಗೋಗಿತ್ತು.
ಹ್ಮ್ ಹ್ಮ್
ಮಂಡ್ಯದ ಆಲೆಮನೆಯಲ್ಲಿ ನಡೆದಂತಹ ಆ ಘಟನೆಯನ್ನು ಸಹ ನಾವು ಇಲ್ಲಿ ಉಲ್ಲೇಖಿಸಬೇಕಾಗ್ತದೆ. ಹೀಗೆ ಸರಣಿಯಾಗಿ ಸಾಕಷ್ಟು ಭ್ರೂಣ ಪತ್ತೆ ಮಾಡ್ತಾ ಇರುವಂತದ್ದು, ಮತ್ತೆ ಅನಧಿಕೃತವಾಗಿ ಕ್ಲಿನಿಕ್ಗಳಲ್ಲಿ ಆ ರೀತಿಯಾದ, ಅಂದ್ರೆ ಇಲ್ಲಿ ಏನಾಗ್ತದೆ ಅದನ್ನ ಕಂಪ್ಲೀಟ್ ಆಗಿ ಭ್ರೂಣ ಹತ್ಯೆ ಮತ್ತೆ ಭ್ರೂಣ ಪತ್ತೆಯನ್ನ ಮಾಡಬಾರ್ದು ಅಂತ ಗೌರ್ಮೆಂಟ್ ಇಂದ ಗೈಡ್ಲೈನ್ಸ್ ಇದೆ.
ಓಕೆ. ಹ್ಮ್ ಹ್ಮ್ ಹೌದು.
ಆದ್ರೆ ಇವ್ರೇನ್ ಮಾಡ್ತಾ ಇದ್ದಾರೆ, ಅದನ್ನ ಕದ್ದು ಮುಚ್ಚಿ, ಅಂದ್ರೆ ಒಂದಿಷ್ಟು ಹಣದ ಆಸೆಗೆ ಮತ್ತೆ ಅದನ್ನ ಒಂದ್ ಸ್ವಲ್ಪ ಪ್ರಭಾವಿಗಳು ಸಹ ಪ್ರಭಾವ ಬೀರಿ ವೈದ್ಯರ ಮೇಲೆ ಭ್ರೂಣ ಪತ್ತೆಯಲ್ಲಿ ಭ್ರೂಣಲಿಂಗ ಪತ್ತೆಯನ್ನ ಮಾಡ್ತಾ ಇರುವಂತದ್ದು ಅನಧಿಕೃತವಾಗಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಕಾನೂನು ಬಾಹಿರ ಎಂದು ತಿಳಿದಿದ್ರು ಸಹ ಈ ರೀತಿಯಾದಂತ ಒಂದು ಕೃತ್ಯಗಳಿಗೆ ಕೈ ಹಾಕ್ತಾ ಇರುವಂತದ್ದು.
ಹ್ಮ್ ಹ್ಮ್
ಈಗ ಬೆಳಕಿಗೆ ಬಂದಿರೋ ಪ್ರಕಾರ ಬೆಂಗಳೂರು ಮತ್ತೆ ಮಂಡ್ಯದ ನಂತರ ಈಗ ಬಾಗಲಕೋಟೆಯಲ್ಲಿ ಈ ರೀತಿಯಾದಂತ ಒಂದು ಪ್ರಕರಣ ಕಂಡು ಬಂದಿರುವಂತದ್ದು.
ಹ್ಮ್ ಓಕೆ.
ಈ ಬಾಗಲಕೋಟೆ ಜಿಲ್ಲೆ ಮಾಲಿಂಗಪುರ ಎಂಬ ಒಂದು ಮನೆಯೊಂದರಲ್ಲಿ ಈ ರೀತಿಯಾದಂತ ಒಂದು ಗರ್ಭಪಾತವನ್ನ ಮಾಡಿದ್ದಾರೆ.
ಹ್ಮ್
ಯಾರು?
ಹ್ಮ್ ಹ್ಮ್ ಹ್ಮ್
ಕವಿತಾ ಎಂಬ ಒಂದು
ಹ್ಮ್
ಆಕೆ ವೈದ್ಯನೂ ಅಲ್ಲ, ಆಯಾ ಕೆಲಸ ಮಾಡ್ಕೊಂಡಿರ್ತಾಳೆ.
ಓಕೆ.
ಒಂದು ಹಾಸ್ಪಿಟಲ್ ನಲ್ಲಿ ಆಯಾ ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ಗರ್ಭಪಾತವನ್ನ ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಗರ್ಭಪಾತವನ್ನ ಮಾಡಿ ಹಣವನ್ನ ಹೆಂಗ್ ಗಳಿಸ್ಬೋದು ಅನ್ನೋ ಒಂದು ಇದಕ್ಕೆ ಇವಳು ಯೋಚನೆ ಮಾಡಿ ಆಕೆ ಏನ್ ಮಾಡ್ತಾಳೆ, ಒಬ್ರ ಮಹಾರಾಷ್ಟ್ರ ಮೂಲದವರು ಅವರು ಇವ್ರನ್ನ ಸಂಪರ್ಕ ಮಾಡ್ತಾರೆ.
ಹ್ಮ್ ಓಕೆ.
ಒಂದಿಷ್ಟು ಫೋನ್ ಸಂಭಾಷಣೆ ಸಹ ಆಗ್ತದೆ.
ಹ್ಮ್
ಆಕೆ ಮಹಾರಾಷ್ಟ್ರ ಮೂಲದ ಒಬ್ರು ಸೊನಾಲಿ ಅಂತ ಅವರು ಇವ್ರನ್ನ ಸಂಪರ್ಕ ಮಾಡ್ತಾರೆ.
ಓಕೆ.
ಹೀಗೆ ಈಗಾಗ್ಲೇ ಅವಳು ಆಯಾ ಕೆಲಸದಿಂದ ನಿವೃತ್ತಿ ಪಡೆದಿದ್ದಾಳೆ, ಮನೇಲಿದ್ದಾಳೆ, ಆಯಾ ಕೆಲಸದ ಯಾವ್ದಕ್ಕೂ ಹೋಗ್ತಾ ಇಲ್ಲ.
ಹ್ಮ್ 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 ಓಕೆ.
ಆದ್ರೆ ಇವಳನ್ನ ಸಂಪರ್ಕ ಮಾಡ್ತಾರೆ ಒಬ್ರು ಸೋನಾಲಿ ಅಂತ.
ಹ್ಮ್
ಆಕೆ ಕೇಳ್ಕೊಂತಾಳೆ ಸಂಭಾಷಣೆಯಲ್ಲಿ, ಮೇಡಮ್ ನನ್ಗೆ ಇಬ್ರು ಆಲ್ರೆಡಿ ಹೆಣ್ಮಕ್ಳಿದ್ದಾರೆ, ನನ್ಗೆ ಈಗ ಮೂರನೇದು ಹೆಣ್ಣಾಗ್ಬಿಡುತ್ತಾ ಅನ್ನೋ ಒಂದು ಡೌಟ್ ಇದೆ, ದಯವಿಟ್ಟು ಈ ರೀತಿಯಾದಂತ ಒಂದು ಈ ನನ್ಗೆ ಹೆಣ್ಮಗು ಬೇಡ ಅನ್ನೋ ಒಂದು ವಿಚಾರವನ್ನ ಸೊನಾಲಿ ಕೇಳ್ಕೊಂತಾರೆ.
ಓಕೆ.
ಇದಾದ ನಂತರ ಇವಳು ಹಣದ ಆಮಿಷಕ್ಕೋ ಅಥವಾ ಯಾವ ಉದ್ದೇಶಕ್ಕೆ ಇವಳು ಬಲಿಯಾಗಿದ್ದಳೋ ಗೊತ್ತಿಲ್ಲ, ಆ ಕವಿತಾ ಇಮಿಡಿಯೇಟ್ ಆಗಿ ಆತ ಅವ್ರನ್ನ ಕರ್ಸ್ಕೊಂಡು ಸ್ಕ್ಯಾನ್ ಅನ್ನ ಮಾಡಿ ಗರ್ಭಪಾತಕ್ಕೆ ಮುಂದಾಗಿರುವಂತದ್ದು.
ಓಕೆ.
ಮುಂದಾಗಿ ಆ ವೇಳೆ ಏನಾಗ್ತದೆ, ಗರ್ಭಪಾತ ಮಾಡುವಂತ ಸಂದರ್ಭದಲ್ಲಿ ಅಧಿಕ ರಕ್ತಸ್ರಾವ ಆಗ್ತದೆ. ಇವಳು ಕವಿತಾ ಸೊನಾಲಿ ಏನ್ ಹೇಳ್ತಾರೆ, ತುಂಬಾ ಆಗ್ತಾ ಇಲ್ಲ ನನ್ಗೆ ತಡೆದುಕೊಳ್ಳೋದಕ್ಕೆ, ನೋವು ಆಗ್ತಾ ಇದೆ ಮತ್ತೆ ಈ ತರ ರಕ್ತಸ್ರಾವ ಆಗ್ತಾ ಇದೆ ಅನ್ನೋ ಒಂದು ವಿಚಾರವನ್ನ ತಿಳಿದ ಹೇಳಿದ್ದ ಕೂಡಲೇ ಮತ್ತೊಂದು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆಕೆ ಅಧಿಕ ಈಗಾಗ್ಲೇ ರಕ್ತಸ್ರಾವ ಆಗಿರೋದ್ರಿಂದ ಮಾರ್ಗ ಮಧ್ಯೆನೆ ಮೃತಪಡ್ತಾಳೆ, ಸಾವನ್ನಪ್ತಾಳೆ.
ಓಕೆ.
ಈ ಘಟನೆ ಸೋಮವಾರ ಮೇ 27ರಲ್ಲಾಗಿರುತ್ತೆ.
ಓಕೆ.
ಅಂದ್ರೆ ಸೋಮವಾರ ಏನಿದೆ ಮೇ 27 ಆ ದಿನ ಆಗಿರ್ತದೆ. ಆ ಗರ್ಭಪಾತ ಬಳಿಕ ಅಧಿಕ ರಕ್ತಸ್ರಾವ ಆಗ್ತದೆ. ಅದಾದ ಬಳಿಕ ಸಾವನ್ನಪ್ತಾರೆ. ಅದಾದ ಮೇಲೆ ಆಕ್ಚುಲಿ ಕವಿತಾ ಅನ್ನೋರು ಮಾಲಿಂಗಪುರದ ಆಸ್ಪತ್ರೆಯ ಆಯಾ ಆಗಿರ್ತಾರೆ.
ಓಕೆ.
ಅಲ್ಲಿ ಒಂದು ಆಸ್ಪತ್ರೆಯಲ್ಲಿ ಆಯಾ ಕೆಲಸ ಮಾಡ್ತಿರ್ತಾರೆ. ಈ ಆಯಾ ಕೆಲಸ ಮಾಡೋರು ಅವರ ಆಯಾ ಕೆಲಸ ಏನಿದೆ ಕರ್ತವ್ಯ ಅದನ್ನ ಮುಗಿಸ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಅವಳೇನ್ ಮಾಡ್ತಾಳೆ, ಗರ್ಭಪಾತವನ್ನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ನೋಡ್ಕೊಂಡಿರ್ತಾಳೆ. ಅದಾದ ನಂತರ ಇವಳನ್ನ ಯಾರ್ಯಾರು ಸಂಪರ್ಕ ಮಾಡ್ತಾರೆ, ಯಾರು ಕೇಳ್ಕೊಂಡ್ ಬರ್ತಾರೆ, ಅಂದ್ರೆ ಹೆಣ್ಮಕ್ಳಾಗ್ತಾ ಇದೆ ನಮ್ಗೆ, ಮುಂದೆಂದು ಹೆಂಗಾಗ್ಬಿಡ್ತದೆ, ಈ ತರ ಭ್ರೂಣಲಿಂಗ ಪತ್ತೆ ಅನ್ನೋ ಒಂದ್ ಇದಂತಲ್ಲ, ಆ ರೀತಿಯಾಗಿ ನಮ್ಮನ್ನ ಆ ರೀತಿ ಪತ್ತೆ ಹಚ್ಚಿ ಗಂಡು ಸಂತಾನಕ್ಕೆ ನಾವು ಮುಂದಾಗ್ಬೋದಾ, ಈ ತರದ್ದೆಲ್ಲ ವಿಚಾರಗಳನ್ನ ಈಕೆ ಹತ್ರ ಯಾರು ಹೇಳ್ಕತ್ತಾರೆ ಅವ್ರಿಗೆ ಗರ್ಭಪಾತ ಮಾಡುವಂತ ಕೆಲಸವನ್ನ ಮಾಡ್ತಿದ್ಲು ಅಂತ ಪೊಲೀಸರು ಹೇಳುವಂತದ್ದು.
ಓಕೆ. ಓಕೆ. ಓಕೆ.
ಈಗಾಗ್ಲೇ ಈ ಪ್ರಕರಣ ಸಂಬಂಧ ಮಾಲಿಂಗಪುರ ಪೊಲೀಸ್ ಠಾಣೆಯಲ್ಲೂ ಸಹ ಪ್ರಕರಣ ದಾಖಲಾಗಿದೆ. ಈ ಹೆಣ್ಮಗು ಅಂದ್ರೆ ಸೊನಾಲಿ ಏನ್ ಮೃತಪಟ್ರು ಅವರ ಕೇವಲ 23 ವರ್ಷ ಆಗಿರ್ತದೆ ಅವರಿಗೆ, ಸಾರಿ ಸೊನಾಲಿ ಅವರಿಗೆ 33 ವರ್ಷ ಆಗಿರ್ತದೆ ಅವ್ರು ಮೃತಪಟ್ಟಾಗ.
ಓಕೆ.
ಅವರ ಸಂಬಂಧಪಟ್ಟಂತೆ ಈಗಾಗ್ಲೇ ಮಹಾರಾಷ್ಟ್ರ ಠಾಣೆಯಲ್ಲಿ, ಅಂದ್ರೆ ಮಹಾರಾಷ್ಟ್ರದ ಸಾಂಗ್ಲಿ ಪೊಲೀಸ್ ಠಾಣೆಯಲ್ಲಿ ಈಗಾಗ್ಲೇ ದೂರು ದಾಖಲಾಗಿದೆ. ಆ ಪ್ರಕರಣ ಸಂಬಂಧ ಈಗ ಬಾಗಲಕೋಟೆಯಲ್ಲಿ ಮಹಾರಾಷ್ಟ್ರದ ಬಾಗಲಕೋಟೆಯಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದ ಈಗ ಬಾಗಲಕೋಟೆಯ ಮಾಲಿಂಗಪುರ ಪೊಲೀಸ್ ಠಾಣೆಯಲ್ಲೂ ಸಹ ಪ್ರಕರಣ ದಾಖಲಾಗಿ ಪ್ರಕರಣ ಸಂಬಂಧ ಮೂವರನ್ನು ಈಗಾಗಲೇ ಅರೆಸ್ಟ್ ಮಾಡಿ ಬಂಧಿಸಲಾಗಿದೆ.
ಓಕೆ. ಎಸ್, ಇನ್ನು
ಈ ವಿಚಾರ ಒಟ್ಟಾರೆ ಏನ್ ಪ್ರಕರಣ ಇದೆ, ಈ ಭ್ರೂಣಲಿಂಗ ಪತ್ತೆ ಯಾಕೆ ಆಗ್ತಾ ಇದೆ, ಇದಕ್ಕೆ ಕಡಿವಾಣ ಎಂದು ಅನ್ನೋದು ಸಹ ಈಗ್ಲೂ ಸಹ ಅದು ಇನ್ನು ಇದಾಗೆ ಉಳಿದಿರುವಂತದ್ದು. ಯಾವ ರೀತಿ ಇದನ್ನ ಬಗೆಹರಿಸೋದು, ಅದು ಸಾಕಷ್ಟು ಕಂಪ್ಲೇಂಟ್ ಆಗ್ತಾ ಇದಾವೆ, ಎಲ್ಲಾ ರೀತಿಯ ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಹೌದು.
ಬಟ್ ನೆಕ್ಸ್ಟ್ ಏನು, ಮುಂದೆ ಏನು ಅನ್ನೋ ವಿಚಾರಗಳು ಸಹ ಇಲ್ಲಿ ಈಗ ಕಂಡು ಬರ್ತಿಲ್ಲ.
ಓಕೆ.
ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಈಗಾಗ್ಲೇ ಕರ್ನಾಟಕ ಟು ಮಹಾರಾಷ್ಟ್ರ ಲಿಂಕ್ ನಮ್ಗೆ ಸಿಗ್ತಾ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಈಗ ನಮ್ಮ ಸ್ಥಳೀಯವಾಗಿ ಮಂಡ್ಯ ಮತ್ತೆ ಬೆಂಗಳೂರಲ್ಲಿ ಆಗ್ತಾ ಇತ್ತು, ಮತ್ತೆ ಈಗ ಬೇರೆ ಬೇರೆ ಭಾಗಗಳಲ್ಲಿ ರಾಮನಗರ ಈ ಭಾಗಗಳಲ್ಲಿ ಕೇಳಿ ಬರ್ತಾ ಇತ್ತು ಈ ವಿಚಾರ.
ಹ್ಮ್
ಈಗ ಗಡಿಯನ್ನ ದಾಟಿ ಹೋಗಿರುವಂತದ್ದು.
ಹ್ಮ್ ಹೌದು.
ಯಾಕೆಂದ್ರೆ ಇಲ್ಲಿಯವ್ರಿಗೆ ಗರ್ಭಪಾತವನ್ನ ಮಾಡಿದ್ರೆ ಎಲ್ಲಿ ನಮ್ಮನ್ ಕೇಳ್ತಾರೋ, ಏನಾದ್ರು ಸಮಸ್ಯೆ ಆದ್ರೆ ಅಥವಾ ಏನಾದ್ರೂ ತೊಂದ್ರೆ ಆದ್ರೆ ಅಲ್ಲಿ ಅಕ್ಕಪಕ್ಕದವ್ರು ಯಾರಾದ್ರೂ ಹೇಳ್ಬಿಡ್ಬೋದು ಅನ್ನೋ ವಿಚಾರಗಳನ್ನ ಕಂಡಂತ ಈ ಕಳ್ಳರು, ಈ ದಂಧೆಕೋರರು ಅವರ ಮಹಾರಾಷ್ಟ್ರದಿಂದ ಕರ್ಸ್ಕೊಂತಾರೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಯಾರು ಸಂಪರ್ಕ ಮಾಡ್ತಾರೆ ಈ ರೀತಿಯಾದಂತ ನಮ್ಗೆ ಗಂಡ್ ಮಗು ಆಗ್ಬೇಕು ಅನ್ನೋ ಒಂದು ವಿಚಾರ ಇಟ್ಕೊಂಡು, ಅವಾಗ ಅವ್ರನ್ನ ಸಂಪರ್ಕಕ್ಕೆ ತಗೊಂಡು ಅವ್ರ ಬಳಿ ಮಾತಾಡ್ತಾರೆ, ನೀವು ಎಷ್ಟು ಹಣ ಕೊಡ್ತೀರಿ ಅದೆಲ್ಲ ಅವ್ರನ್ನ ಒಂದು ದಂಧೆಗೆ ಹೇಳ್ಕೊಂತಾರೆ.
ಓಕೆ. ಹ್ಮ್ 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 ಹ್ಮ್
ಹೇಳ್ಕೊಂಡು ಯಾವ ರೀತಿಯಾಗಿ ನಿಮ್ಗೆ ಮಾಡ್ಬೇಕು ಅಂತೆಲ್ಲ ಹೇಳಿ ಸ್ಕ್ಯಾನ್ ಅನ್ನ ಮಾಡಿಸಿ ಹೆಣ್ಮಗು ಆಕ್ಚುಲಿ ಸೊನಾಲಿ ವಿಚಾರದಲ್ಲಿ ಅದೇ ಆಗಿರೋದು.
ಹ್ಮ್
ಆಕೆ ಫೋನ್ ಸಂಭಾಷಣೆಯಲ್ಲಿ ಮಾತಾಡದ್ಮೇಲೆ ಹೌದು ನನ್ಗೆ ಮೊದಲೇ ಎರಡು ಹೆಣ್ಮಗು ಇದೆ ಅಂತ ಹೇಳಿದಾಗ ಮೂರನೇದು ಸಹ ನಿಮ್ಗೆ ಗಂಡು, ಅದು ಸಾರಿ ಮೂರನೇದು ಸಹ ನಿಮ್ಗೆ ಹೆಣ್ಣು ಅನ್ನೋ ವಿಚಾರವನ್ನ ಯಾರು ಕವಿತಾ ಹೇಳಿರ್ತಾಳೆ.
ಓಕೆ. ಹ್ಮ್ ಹ್ಮ್ ಓಕೆ.
ಯಾರು ಪ್ರಕರಣದ ಆರೋಪಿ ಏನಿದ್ದಾಳೆ ಆಯಾ, ಅವಳು ಹೇಳಿರ್ತಾಳೆ.
ಹ್ಮ್ ಹ್ಮ್
ಅವಳು ಹೇಳಿದ ನಂತರ ಏನಾಗ್ತದೆ, ಇಲ್ಲ ಮೇಡಮ್ ಇದನ್ನ ತೆಗಿಸ್ಲೇಬೇಕು, ನನ್ಗೆ ಇಲ್ಲಿ ಯಾರು ಪರಿಚಯ ಇಲ್ಲ, ದಯವಿಟ್ಟು ನೀವು ಸ್ವಲ್ಪ ಸ್ಕ್ಯಾನಿಂಗು ಮತ್ತೆ ಇದಕ್ಕೆಲ್ಲ ಹೆಲ್ಪ್ ಮಾಡಿ ಅಂತ ಕವಿತಾ ಅವ್ರನ್ನ ಕೇಳ್ಕೊಂಡಾದ್ಮೇಲೆ ಸ್ವತಃ ಅವಳೇ ಗರ್ಭಪಾತಕ್ಕೆ ಇಳಿತಾಳೆ.
ಹ್ಮ್ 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 ಓಕೆ.
ಅಂದ್ರೆ ಗರ್ಭಪಾತವನ್ನ ಮಾಡ್ತೀನಿ ಅನ್ನೋ ಇದನ್ನ ತಗೊಂಡು ಅವರು ಸ್ವತಃ ಅವಳೇ ಗರ್ಭಪಾತಕ್ಕೆ ಮುಂದಾಗ್ತಾಳೆ.
ಹ್ಮ್
ಅದಾದ ಮೇಲೆ ಅವಳ ಕೈಲಿ ಪೂರ್ಣವಾಗಿ ಮಾಡ್ಲಿಕ್ಕೆ ಆಗಲ್ಲ ಗರ್ಭಪಾತವನ್ನ. ಅವಳು ಏನ್ ಮಾಡ್ತಾಳೆ, ಅಲ್ಲಿ ಅಧಿಕ ರಕ್ತಸ್ರಾವ ಸ್ಟಾರ್ಟ್ ಆಗ್ತದೆ ಸೊನಾಲಿಗೆ.
ಓಕೆ.
ಅದಾದ ನಂತರ ಅಲ್ಲಿಂದ ದೊಡ್ಡ ಆಸ್ಪತ್ರೆಗೆ ಹೋಗ್ಬೇಕು ಇಮಿಡಿಯೇಟ್ ಆಗಿ ಅಂತ ಹೇಳ್ತಾಳೆ ಕವಿತಾ.
ಹ್ಮ್
ಅದಾದ ಮೇಲೆ ಮಾರ್ಗ ಮಧ್ಯೆ ಹೋಗ್ಬೇಕಾದ್ರೇನೆ ಸೊನಾಲಿ ಸಾವನ್ನಪ್ತಾಳೆ. ಅಂದ್ರೆ ಈಗಾಗ್ಲೇ ಸಾಕಷ್ಟು ರಕ್ತಸ್ರಾವ ಆಗೋಗಿರುತ್ತದೆ.
ಹ್ಮ್
ಅದಾದ ನಂತರ ಅವಳು ಸೊನಾಲಿ ಅವರು ಅಲ್ಲೇ ಡೆತ್ ಆಗ್ತಾರೆ. ಈ ಸಂಬಂಧ ಈಗಾಗ್ಲೇ ಮಹಾಲಿಂಗಪುರದಲ್ಲೂ ಸಹ ಕಂಪ್ಲೇಂಟ್ ಆಗಿದೆ ಆಯಾ ವಿರುದ್ಧ. ಇನ್ನು ಮಹಾರಾಷ್ಟ್ರದಲ್ಲೂ ಸಹ ಸಾಂಗ್ಲಿ ಪೊಲೀಸ್ ಠಾಣೆಯಲ್ಲೂ ಸಹ ಈ ಪ್ರಕರಣ ಈಗಾಗ್ಲೇ ಆಗಿರುವಂತದ್ದು. ಈಗ ಈ ಸಂಬಂಧ ಮೂವರನ್ನು ಸಹ ಈಗಾಗ್ಲೇ ವಶದಲ್ಲಿರುವಂತದ್ದು ಅಮಿತ್.
ಓಕೆ, ಈಗ ಭ್ರೂಣಲಿಂಗ ಪತ್ತೆ ಕೂಡ ಒಂದು ಶಿಕ್ಷಾರ್ಹ ಅಪರಾಧವಾಗಿದೆ ನರಸಿಂಹಮೂರ್ತಿ. ಆದ್ರೂ ಕೂಡ ಈ ಒಂದು ಏನು ಮಿರಜ್ನ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಭ್ರೂಣ ಲಿಂಗ ಪತ್ತೆಯನ್ನ ಮಾಡಿರುವಂತದ್ದು, ಈಗ ಆ ಆಸ್ಪತ್ರೆಯ ವಿರುದ್ಧ ಏನಾದ್ರೂ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಿದ್ಯಾ?
ಖಂಡಿತವಾಗ್ಲೂ ಅಮಿತ್, ಒಳ್ಳೆ ಪಾಯಿಂಟ್ ಅನ್ನ ಕೇಳಿದ್ರಿ. ಈಗ ಏನಾಗ್ತದೆ ಅಂದ್ರೆ, ಈಗ ಇಮಿಡಿಯೇಟ್ ಆಗಿ ಯಾವ ಹಾಸ್ಪಿಟಲ್ ಅಲ್ಲಿ ಮತ್ತೆ ಯಾವ ಈ ವಿಚಾರದಲ್ಲಿ ಈ ರೀತಿ ಆಗಿದೆ ಅಂತೆಲ್ಲ ತಿಳ್ಕೊಂಡಂತ ಪೊಲೀಸರು ಏನ್ ಮಾಡ್ತಾರೆ, ಆ ಮೀರಜ್ ಹಾಸ್ಪಿಟಲ್ಗೆ ಹೋಗಿ ಸ್ಪಾಟ್ ವೆರಿಫಿಕೇಶನ್ ಅನ್ನ, ಅಂದ್ರೆ ಸ್ಥಳ ಪರಿಶೀಲನೆ ಮಹಾಜರನ್ನ ಮಾಡ್ತಾರೆ.
ಹ್ಮ್ ಓಕೆ.
ಅದಕ್ಕೆ ಇಮಿಡಿಯೇಟ್ ಆಗಿ ಹೋಗಿ ಈಗಾಗ್ಲೇ FIR ಆಗಿರೋದ್ರಿಂದ ಇಮಿಡಿಯೇಟ್ ಆಗಿ ಅಲ್ಲಿ ಹೋಗಿ ಆಸ್ಪತ್ರೆಯಲ್ಲಿ ಭ್ರೂಣ ಲಿಂಗ ಪತ್ತೆ ಹೆಂಗಾಯ್ತು, ಯಾವ ರೀತಿ ಆಯ್ತು ಅನ್ನೋ ವಿಚಾರವನ್ನ ತಗೊಂಡು ಅಲ್ಲಿ ಹೋಗ್ತಾರೆ.
ಹ್ಮ್ ಹ್ಮ್
ಏನಾದ್ರೂ ಅಲ್ಲಿ ದಾಖಲೆಗಳು ಸಿಕ್ಕಿದ್ದನ್ನ ತಗೊಂಡ್ ಬರ್ತಾರೆ.
ಓಕೆ.
ಈಗ ಲಾಕೌಟ್ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಏಕೆಂದ್ರೆ ಈ ರೀತಿಯಾದ ಪ್ರಕರಣ ಅಲ್ಲಿ ನಡೆದಿದೆ ಅನ್ನೋ ವಿಚಾರ ಕೇಳಿ ಬಂದ ತಕ್ಷಣ ಏನ್ ಮಾಡ್ತಾರೆ ಪೊಲೀಸರು, ಅದನ್ನ ಲಾಕೌಟ್ ಮಾಡುವಂತ ಕೆಲಸವನ್ನ ಮುಂದಾಕ್ತಾರೆ.
ಹ್ಮ್ ಹ್ಮ್
ಲಾಕೌಟ್ ಮಾಡ್ಲೇಬೇಕು ಅನ್ನೋ ಒಂದು ಕಾನೂನು ನೀತಿ ಏನಿದೆ ಅದರ ಮುಖಾಂತರನೇ ಇದನ್ನ ಲಾಕೌಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ಮೀರಜ್ನ ಖಾಸಗಿ ಆಸ್ಪತ್ರೆಗಳು ಸಹ ಈಗಾಗ್ಲೇ ಸೋನಾಲಿ ಏನು ಮೃತಪಟ್ಟಿದ್ದಾರೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವಳು ಖಾಸಗಿ ಆಸ್ಪತ್ರೆಯನ್ನ ಖಂಡಿತವಾಗ್ಲೂ ಲಾಕೌಟ್ ಮಾಡ್ತಾರೆ.
ಹ್ಮ್ ಓಕೆ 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 ನರಸಿಂಹಮೂರ್ತಿ, ಈ ಒಂದು ಘಟನೆಯನ್ನ ನೋಡಿದಾಗ ಏನಾದ್ರೂ ಸೋನಾಲಿ ಅವರ ಮನೆಯಿಂದ ಏನಾದ್ರೂ ಪ್ರೆಷರ್ ಇತ್ತಾ? ಈಗ ಆಲ್ರೆಡಿ ನಿನ್ಗೆ ಇಬ್ರು ಹೆಣ್ಮಕ್ಳಾಗಿದ್ದಾರೆ, ಮೂರನೇ ಹೆಣ್ಮಗು ಆದ್ರೆ ಈ ರೀತಿ ಆ ರೀತಿ ಏನಾದ್ರೂ ಪ್ರೆಷರ್ಗಳಿಂದ ಸೋನಾಲಿ ಈ ರೀತಿಯ ಒಂದು ಘಟನೆಗೆ ಹೊರಗಡೆ ಬಂದಿರುವಂತದ್ದ ನರಸಿಂಹಮೂರ್ತಿ?
ಸೋನಾಲಿ ಅವರ ಸಂಭಾಷಣೆ ಮತ್ತೆ ಅವರ ಕಾನ್ವರ್ಸೇಷನ್ ಕರೆಕ್ಟ್ ಆಗಿ ಗಮನಕ್ಕೆ ತಗೊಳ್ಳೋದಾದ್ರೆ, ಅವ್ರ ಸೋನಾಲಿ ಅವ್ರಿಗೆ ದಂಪತಿಯಿಂದ ಅಥವಾ ಏನು ಪತಿ ಇದ್ರು ಅಥವಾ ಅವರ ಕುಟುಂಬದಿಂದ ಏನಿತ್ತು, ಆ ಪತಿಯವರ ಕುಟುಂಬದಿಂದ ಏನಾದ್ರೂ ಧಮಕಿ ಇತ್ತ ಅಥವಾ ಈ ರೀತಿ ಬೆದರಿಕೆ ಏನಾದ್ರು ಇತ್ತ ಅನ್ನೋದು ಸಹ ಅಲ್ಲಿ ಒಂದ್ ಸ್ವಲ್ಪ ನಮ್ಗೆ ತಿಳಿದು ಬರಲ್ಲ.
ಹ್ಮ್ ಓಕೆ
ಯಾಕೆ ಅಂದ್ರೆ ಅವರು ಸ್ವತಃ ಅವರೇ ನೊಂದಿರೋ ರೀತಿಯಾಗಿ ಮಾತನಾಡುವಂತ ಒಂದು ಸಂಭಾಷಣೆಯನ್ನ ಸಹ ನಾವು ಕೇಳ್ಕೊಂಡಿದೀವಿ ಈ ರೀತಿಯಾಗಿ ನೋಡೋದಾದ್ರೆ.
ಓಕೆ ಓಕೆ ಹ್ಮ್ ಹ್ಮ್
ಬಟ್ ಆ ಸಂಭಾಷಣೆಗೆ ನಾವು ಅದನ್ನ ಲಿಂಕ್ ಮಾಡ್ಲಿಕ್ಕೆ ಬರಲ್ಲ. ಕುಟುಂಬದಲ್ಲಿ ಯಾವ ರೀತಿ ಸಮಸ್ಯೆ ಇತ್ತು, ಅವಳು ಇವಳ ಹತ್ರ ಹೇಳ್ಬೇಕಾದ್ರೆ, ಕವಿತನ ಹತ್ರ ಹೇಳ್ಬೇಕಾದ್ರೆ ಯಾವ ರೀತಿ ಹೇಳಿದ್ರು, ಅದೆಲ್ಲ ಸಹ ನಮ್ಗೆ ಅದು ಒಂದ್ ಕೇವಲ ಸಂಭಾಷಣೆ ಮೂಲಕ ನಾವು ಅದನ್ನ ಇಷ್ಟು ಇದು ಸರಿ ಇದು ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ.
ಹ್ಮ್ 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 ಹ್ಮ್
ಬಟ್ ಈಗಾಗ್ಲೇ ಇಬ್ರು ಹೆಣ್ಣು ಮಕ್ಳು ಇರೋದ್ರಿಂದ ಮೇ ಬಿ ನೊಂದಿರ್ತಾರೆ.
ಹ್ಮ್ ಹೌದು.
ಮನೆಯವರು ಅಥವಾ ಮನೆಯವರು ಏನಿದ್ದಾರೆ ಅವರ ಮನೆಯವರು ಸಹ ಇವ್ರ ಮೇಲೆ ಪ್ರೆಷರ್ ಹಾಕಿರ್ಬೋದು, ಒತ್ತಡ ಹಾಕ್ಬಿಟ್ಟು ಮುಂದಿನದು ಗಂಡಾಗ್ಲಿಲ್ಲ ಅಂದ್ರೆ ನಾವು ಅದನ್ನ ಏನಾದ್ರು ಮಾಡ್ತೀವಿ ಅಂತ ಧಮಕಿ ಹಾಕಿರ್ಬೋದು.
ಹ್ಮ್
ಈ ಎಲ್ಲಾ ವಿಚಾರಗಳನ್ನ ಕಂಡಂತಹ ಈಗ ಏನಾಗ್ತದೆ ಅಮಿತ್ ಅಂದ್ರೆ, ಯಾವುದೇ ತಾಯಿಯಾಗ್ಲಿ ಹೆಣ್ಣೋ ಗಂಡೋ ಒಟ್ಟಾರೆ ನಮ್ಗೆ ಮಗು ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇರ್ತಾರೆ.
ಓಕೆ. ಹ್ಮ್ ಹ್ಮ್ ಹೌದು.
ಅವರ ತಲೆಯಲ್ಲಿ ನನ್ಗೆ ಮಗು ಮಾತ್ರ ಬೇಕು, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಅಷ್ಟೇ, ಆ ವಿಚಾರವನ್ನು ಇಟ್ಕೊಂಡಿರ್ತಾರೆ.
ಹ್ಮ್ ಹೌದು. ಹ್ಮ್
ಆದ್ರೆ ಇಲ್ಲಿ ಕುಟುಂಬಸ್ಥರು ಏನಿರ್ತಾರೆ, ಅವ್ರ ಕುಟುಂಬಸ್ಥರು ಸರಿ ಇಲ್ಲ ಅಂದಾಗ ಈ ರೀತಿಯಾದಂತ ಪ್ರಕರಣಗಳು ಸಹ ಆಗ್ತವೆ.
ಹ್ಮ್ ಓಕೆ.
ಒಮ್ಮೊಮ್ಮೆ ಸ್ವತಃ ತಾಯಿಯೇ ಆ ನಿರ್ಧಾರವನ್ನ ತೆಗೆದುಕೊಂಡಾಗ ಎಷ್ಟೋ ಪ್ರಕರಣಗಳನ್ನ ಸಹ ನಾವು ನೋಡಿದೀವಿ.
ಹ್ಮ್
ಇನ್ನೊಂದು ಕುಟುಂಬದ ಒತ್ತಡಕ್ಕೆ ಮಣಿದು ಮಾಡುವಂತ ಈ ರೀತಿಯಾದಂತ ಪ್ರಕರಣಕ್ಕೆ ಕೈ ಹಾಕುವಂತ ಕಥೆಗಳನ್ನು ನಾವು ಸಾಕಷ್ಟು ನೋಡಿದೀವಿ.
ಓಕೆ
ಹಾಗಾಗಿ ಕೇವಲ ಆಡಿಯೋ ಸಂಭಾಷಣೆಯನ್ನ ಕೇಳಿದ ಮಾತ್ರಕ್ಕೆ ನಾವು ಅದನ್ನ ಡಿಸೈಡ್ ಮಾಡ್ಲಿಕ್ಕೆ ಆಗಲ್ಲ. ಈಗ ಏನು FIR ಆಗಿದೆ, FIR ನಂತರ ಯಾವ ರೀತಿಯಾದ ತನಿಖೆ ನಡೀತದೆ, ಯಾವ ಆಯಾಮದಲ್ಲಿ ತನಿಖೆ ನಡೆಸ್ತಾರೆ, ಆ ಆಯಾಮವನ್ನ ಬಂಧಿಸುವಂತ ಕೆಲಸ ಮಾಡಿ ಅವಳ ಹೆಡೆಮುರಿ ಕಟ್ಟಿ ಪೊಲೀಸರು ಯಾವ ರೀತಿ ವಿಚಾರಣೆ ಮಾಡ್ತಾರೆ, ಈ ಲಿಂಕು ಕೇವಲ ಮಹಾರಾಷ್ಟ್ರ ಮತ್ತೆ ಕರ್ನಾಟಕದಲ್ಲಿ ಇದೆಯಾ ಅಥವಾ ಪಕ್ಕ ಪಕ್ಕ ರಾಜ್ಯಕ್ಕೂ ಹರಡಿದ್ಯಾ, ಎಲ್ಲಾ ಜಿಲ್ಲೆಗಳಿಗೂ ಹರಡಿದ್ಯಾ, ಪ್ರತಿಯೊಂದನ್ನು ಸಹ ಮಾಹಿತಿ ಕಲೆ ಹಾಕಿ ಯಾವ ರೀತಿಯಾದಂತಹ ತನಿಖೆಯನ್ನ ಮಾಡ್ಬೇಕು ಅಂತ ಈಗಾಗ್ಲೇ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡು ಎಲ್ಲಾರ ಅಂದ್ರೆ ಇನ್ನು ಈಗಾಗ್ಲೇ 3 ಜನ ಅಂತ ಹೇಳಿದ್ದಾರೆ, ಇದರ ಹಿಂದೆ ಇನ್ನೂ ಎಷ್ಟು ಜನ ಇದ್ದಾರೆ ಅನ್ನೋದು ಸಹ ಇನ್ನೂ ಗೊತ್ತಿಲ್ಲ.
ಓಕೆ. ಹ್ಮ್ ಹ್ಮ್
ಆ ವಿಚಾರಣೆಯ ನಂತರ ಇನ್ನು ಈ ಪ್ರಕರಣದ ಕಿಂಗ್ ಪಿನ್ಗಳು ಇನ್ನೂ ಎಷ್ಟು ಮಂದಿ ಇದ್ದಾರೆ, ಎಷ್ಟು ಮಂದಿ ಈಗಾಗ್ಲೇ ತಪ್ಪಿಸ್ಕೊಂಡಿದ್ದಾರೆ, ಅವ್ರನ್ನೆಲ್ಲ ಕರೆತಂದು ವಿಚಾರಣೆ ಮಾಡುವಂತ ಕೆಲಸಕ್ಕೆ ಪೊಲೀಸರು ಮುಂದಾಗ್ತಾರೆ.
ಹೌದು. ಓಕೆ, ಎಸ್ ನರಸಿಂಹಮೂರ್ತಿ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
ಎಸ್, ನಾವು ನೋಡ್ತಾ ಇದ್ವಿ ಏನು ಬಾಗಲಕೋಟೆಯಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿರುವಂತದ್ದು ದಿನೇ ದಿನೇ ಹೆಚ್ಚುತ್ತಾ ಇದೆ. ಎಸ್, ಏನು ಭ್ರೂಣಲಿಂಗ ಪತ್ತೆಯ ದಿನೇ ದಿನೇ ಈ ರೀತಿಯ ಒಂದು ಕೇಸ್ಗಳು ಹೆಚ್ಚುತ್ತಾ ಇರುವಂತದ್ದು. ಈಗಾಗಲೇ ಏನು ಬೆಂಗಳೂರು ಆಗಿರಬಹುದು, ಮಂಡ್ಯ ಆಗಿರಬಹುದು, ಈ ರೀತಿಯ ಘಟನೆಗಳು ಸಾಮಾನ್ಯವಾಗಿ ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಬಾಗಲಕೋಟೆಯಲ್ಲೂ ಕೂಡ ಇದೇ ರೀತಿಯ ಒಂದು ಘಟನೆ ನಡೆದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ SP Amarnath Reddy ಅವರು ಏನ್ ಮಾತಾಡಿದ್ದಾರೆ ಕೇಳ್ಕೊಂಡ್ ಬರೋಣ ಬನ್ನಿ.
ವಶಕ್ಕೆ ಪಡೆದಿದ್ದೀವಿ. ಈಗ ಇನ್ನು ಅವತ್ತಿನ ದಿನ ಮಾಡಿದ ಇದು ಏನು ಗರ್ಭಪಾತ ಮಾಡಿದಾರೆ, ಆ ಸಮಯದಲ್ಲಿ ಯಾರಿದ್ರು ಮತ್ತು ಅವರು ಒಬ್ಬರೇ ಮಾಡಿದಾರೆ ಮತ್ತು ಯಾರಾದರೂ ಸಹಾಯ ಹಾಕಿದ್ರ ಮತ್ತು ಅವರು ಬೇರೆ ಏನಾದರೂ ಅಸಿಸ್ಟೆನ್ಸ್ ತಗೊಂಡಿದ್ರ ಎಂಬುದನ್ನ ತನಿಖೆಯಲ್ಲಿ ಗುರುತುಪಡಿಸ್ಕೊಂತಾರೆ.
ಈಗ ಮಹಾರಾಷ್ಟ್ರ ಒಬ್ರು ಮೂರು ಜನ ಮಾಡ್ತಾರೆ.
ಇಬ್ಬರನ್ನ ವಶಕ್ಕೆ ಪಡೆದು ನಮ್ಮಲ್ಲಿ ಬಂದು ಕೊಟ್ಟಿದ್ದಾರೆ. ಈ ಕವಿತಾ ಸೇರಿ 3 ಜನ.
ಸರಿ, ಗರ್ಭಪಾತ ಅವರು ಬಹಳಷ್ಟು ಜನಕ್ಕೆ ಮಾಡಿದ್ದಾರೆ ಅಂತ ಹೇಳಿ ಇದೆ. ಅವರೆಲ್ಲರನ್ನೂ ವಿಚಾರಣೆ ಮಾಡುವಂಥದ್ದು ಏನಾದರೂ ಆಗುತ್ತೆ?
ಈ ಖಂಡಿತವಾಗಿ ಮಾಡ್ತೀವಿ. ಇವತ್ತು ಪೊಲೀಸರು ಹೋದಲ್ಲಿ ಕೂಡ ಚತ್ತದ ಮೂಲದಿರತಕ್ಕಂಥ ಒಂದು ಲೇಡಿ, 5 ತಿಂಗಳ ಗರ್ಭಿಣಿ ಇರತಕ್ಕಂಥ ಲೇಡಿ ಕೂಡ ಅಲ್ಲಿದ್ದರು. ಅವರನ್ನು ಕೂಡ ನಾವು ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ವಿ ಮತ್ತು ಅವ್ರದ್ದೊಂದು ಸ್ಟೇಟ್ಮೆಂಟ್ ಹೇಳಿಕೆ ಕೂಡ ನಾವು ಪಡಿತಾ ಇದ್ವಿ. ನಿಮ್ಗೆ ಯಾರು ಹೇಳಿದ್ರು, ಯಾರು ಕರ್ಕೊಂಡು ಬಂದಿದ್ರು, ಇಲ್ಲಿ ಹೇಗೆ ಅಂತ ಕೂಡ ಅವರು ಕೂಡ ನಾವು ಕೂಲಂಕಷವಾಗಿ ವಿಚಾರಣೆ ಮಾಡಿ ಅವ್ರ ಹೇಳಿಕೆ ಪಡಿತಾ ಇದ್ವಿ.
ಸರ್, ಸಾಂಗ್ಲಿ ಮತ್ತು ಮಾಲಿಂಗ್ಪುರ್ ಅಂತಂದ್ರೆ ಏನೋ ಒಂದು ಚೈನ್ ಲಿಂಕ್ ಇದೆಯಾ ಇದಕ್ಕೆ ಅಂತ?
ಅದು ಆ ಥರ ಅನಿಸ್ತಾ ಇದೆ ನಮ್ಗೆ. ಯಾಕಂದರೆ ಸಾಂಗ್ಲಿ ಮತ್ತು ಜತ್ತು ಇರ್ತಕ್ಕಂಥ ಮಾಲಿಂಗ್ಪುರದು ನಮಗೆ ಈ ಪ್ರಕರಣ ನೋಡಿದರೆ ಮತ್ತು ಇಲ್ಲಿರ್ತಕ್ಕಂಥ ಮೀರದಲ್ಲಿ ಇರ್ತಕ್ಕಂಥ ನೋಡಿದರೆ ಸೊ ಆ ಥರ ನಮಗೆ ಸಂಶಯ ಬರ್ತಾ ಇದೆ.
ಅಂತಾರೆ.
ಬಟ್ ಇದನ್ನು ನಾವು 100% ಆಗಿ ಇದನ್ನು ನಾವು ಮಟ್ಟ ಹಾಕ್ತೀವಿ. ಮುಂದೆ ಯಾವುದೇ ರೀತಿಯಿಂದ ನಡೆದೇ ಇರತಕ್ಕಂಥದ್ದಕ್ಕೆ ಅದೇನು ಕ್ರಮ ಬೇಕೋ ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಂತೀವಿ.
ಸುಮಾರು ಸರ್, ಈಗ ನಾವು ಈಗ ಕವಿತಾ ಇನ್ನೊಬ್ರು ಯಾರನ್ನ
ಕವಿತಾ ಒಬ್ಬರನ್ನ ನಾವು ವಶಕ್ಕೆ ಪಡೆದಿದ್ದೀವಿ. ಈಗ ಇನ್ನು ಅವತ್ತಿನ ದಿನ ಮಾಡಿದ ಇದು ಏನು ಗರ್ಭಪಾತ ಮಾಡಿದಾರೆ, ಆ ಸಮಯದಲ್ಲಿ ಯಾರಿದ್ರು ಮತ್ತು ಅವರು ಒಬ್ಬರೇ ಮಾಡಿದಾರೆ ಮತ್ತು ಯಾರಾದರೂ ಸಹಾಯ ಹಾಕಿದ್ರ ಮತ್ತು ಅವರು ಬೇರೆ ಏನಾದರೂ ಅಸಿಸ್ಟೆನ್ಸ್ ತಗೊಂಡಿದ್ರ ಎಂಬುದನ್ನ ತನಿಖೆಯಲ್ಲಿ ಗುರುತುಪಡಿಸ್ಕೊಂತಾರೆ.
ಈಗ ಮಹಾರಾಷ್ಟ್ರ ಒಬ್ರು ಮೂರು ಜನ ಮಾಡ್ತಾರೆ.
ಇಬ್ಬರನ್ನ ವಶಕ್ಕೆ ಪಡೆದು ನಮ್ಮಲ್ಲಿ ಬಂದು ಕೊಟ್ಟಿದ್ದಾರೆ. ಈ ಕವಿತಾ ಸೇರಿ 3 ಜನ.
ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ.
Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿ ಮತ್ತೆ ಸುದ್ದಿಯಾಗಿದ್ದಾರೆ. ಆಡಳಿತ ತರಬೇತಿ ಸಂಸ್ಥೆಯ ವಸ್ತುಗಳನ್ನ ತೆಗೆದುಕೊಂಡು ಹೋದ ವಿಚಾರ ಮುನ್ನೆಲೆಗೆ ಬಂದಿದೆ. ವಸ್ತುಗಳನ್ನ ಹಿಂತಿರುಗಿಸಿದ ಹಿನ್ನೆಲೆ ಸಂಬಳದಲ್ಲಿ ಹಣ ಕಡಿತಗೊಳಿಸುವಂತೆ ಆಡಳಿತ ತರಬೇತಿ ಸಂಸ್ಥೆ ಜಂಟಿ ನಿರ್ದೇಶಕರು ಪತ್ರವನ್ನ ಬರೆದಿದ್ದಾರೆ. ಹಿಂದೆ ಮೈಸೂರು ಜಿಲ್ಲಾಧಿಕಾರಿಯಾಗಿ ನಿಯುಕ್ತಗೊಂಡಿದ್ದ ರೋಹಿಣಿ ಸಿಂಧೂರಿ ಜಿಲ್ಲಾಧಿಕಾರಿ ಕಚೇರಿ ಅಧಿಕೃತ ನಿವಾಸದಲ್ಲಿ ವಾಸಕ್ಕೂ ಮುನ್ನ ಆಡಳಿತ ತರಬೇತಿ ಸಂಸ್ಥೆಯಲ್ಲಿ ವಾಸ್ತವ್ಯವನ್ನ ಹೂಡಿದ್ರು. ಅಲ್ಲಿಂದ ಅಧಿಕೃತ ನಿವಾಸಕ್ಕೆ ತೆರಳಿದ್ದ ವೇಳೆ ಆಡಳಿತದ ತರಬೇತಿ ಸಂಸ್ಥೆಯ ನಿವಾಸದ ವಸ್ತುಗಳನ್ನ ತೆಗೆದುಕೊಂಡು ಹೋದ ಆರೋಪ ಮಾಡಲಾಗಿತ್ತು. ಟವೆಲ್, ಬ್ಲಾಂಕೆಟ್, ಹಾಸಿಗೆ, ಮಂಚ, ಸ್ಟೂಲ್ ಸೇರಿ 23 ವಸ್ತುಗಳನ್ನ ತೆಗೆದುಕೊಂಡು ಹೋದ ಆರೋಪ ಮಾಡಲಾಗಿತ್ತು. ಅದರ ಮೌಲ್ಯದ 77,296 ರೂಪಾಯಿ ಹಿಂದಿರುಗಿಸುವಂತೆ ಪತ್ರವನ್ನ ಬರೆದಿದ್ದು, ಸ್ಪಂದಿಸಿದ ಸಂಬಳದಲ್ಲಿ ಕಡಿತಗೊಳಿಸುವಂತೆ ಆಡಳಿತ ಸುಧಾರಣೆ ಕಾರ್ಯದರ್ಶಿಗಳಿಗೆ ಪತ್ರವನ್ನ ಬರೆದು ಆಡಳಿತ ತರಬೇತಿ ಸಂಸ್ಥೆಗೆ ಪಾವತಿಸುವಂತೆ ಮನವಿಯನ್ನ ಮಾಡಿದ್ದಾರೆ.
ಎಸ್, IAS ಅಧಿಕಾರಿ ರೋಹಿಣಿ ಸಿಂಧೂರಿ ಮತ್ತೆ ಸುದ್ದಿಯಾಗಿರುವಂತದ್ದು. ಆಡಳಿತ ತರಬೇತಿ ಸಂಸ್ಥೆಯ ವಸ್ತುಗಳನ್ನ ತೆಗೆದುಕೊಂಡ ಹೋದ ವಿಚಾರದ ಈಗ ಮುನ್ನೆಲೆಗೆ ಬಂದಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆ ನ್ಯೂಸ್ ಡೆಸ್ಕ್ ಇಂದ ಗಿರಿಧರ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಗಿರಿಧರ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಮುಖ್ಯವಾಗಿ ಅಮಿತ್, ಇಲ್ಲಿ ಅವ್ರ ಜಿಲ್ಲಾಧಿಕಾರಿ ಆಗಿ ಸಂದರ್ಭದಲ್ಲಿ ಮೈಸೂರಿಗೆ ಅವರೇನು ವರ್ಗ ಆಗಿರ್ತಾರೆ, ಅವರಿಗೆ ಜಿಲ್ಲಾಧಿಕಾರಿ ಅವರಿಗೆ ನೀಡುವಂತ ವಸತಿ ಗೃಹ ಅವರಿಗೆ ಸಿಕ್ಕಿರೋದಿಲ್ಲ. ಆ ಕಾರಣಕ್ಕಾಗಿ ಅವರು ಆಡಳಿತ ಭವನದ ಒಂದು ಅವರ ವಸತಿ ಗೃಹದಲ್ಲಿ ಇರ್ತಾರೆ, ಆಡಳಿತ ಭವನಕ್ಕೆ ಸೇರಿದ ಒಂದು ವಸತಿ ಗೃಹದಲ್ಲಿ ಇರ್ತಾರೆ.
ಓಕೆ.
ಆನಂತರ ಅವರಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಂಬಂಧಪಟ್ಟಂತ ಅವರಿಗೆ ಒಂದು ಸರ್ಕಾರಿ ವಸತಿ ನಿಲಯ ಅಂದ್ರೆ ಅವರಿಗೆ ಗೆಸ್ಟ್ ಹೌಸ್ ಅನ್ನ ನಿಯೋಜನೆ ಮಾಡಿದ ಸಂದರ್ಭದಲ್ಲಿ ಅವರು ಈ ಆಡಳಿತ ಕಚೇರಿಯಲ್ಲಿದ್ದಂತ ಕೆಲವೊಂದು ವಸ್ತುಗಳು ಅಂದ್ರೆ ಸುಮಾರು 22 ವಸ್ತುಗಳನ್ನ ಅಲ್ಲಿ ತೆಗೆದುಕೊಂಡು ಹೋಗಿರ್ತಾರೆ. ಅಂದ್ರೆ ಅದು ಮೈಸೂರು ಪಾರಂಪರಿಕರಿಗೆ ಸಂಬಂಧಪಟ್ಟ ಹಾಗೆ ಇದ್ದಂತ ವಸ್ತುಗಳು, ಆಂಟಿಕ್ಸ್ ಅಂತ ಏನ್ ಕರಿತೀವಿ ಅಂತ ವಸ್ತುಗಳನ್ನ ಇವ್ರು ತೆಗೆದುಕೊಂಡು ಹೋಗಿರ್ತಾರೆ.
ಓಕೆ.
ಆದ್ರೆ ಅವರು ಅಲ್ಲಿ ಇಲ್ಲಿಂದ ವರ್ಗಾವಣೆ ಆದ ನಂತರ ಅದನ್ನ ಇಲ್ಲಿ ಮೈಸೂರಿಂದ ವರ್ಗಾವಣೆ ಆದ ನಂತರ ಆಗೋ ಸಂದರ್ಭದಲ್ಲಿ ಆಡಳಿತ ಸಂಸ್ಥೆಯಿಂದ ಅವರನ್ನ ರಿಕ್ವೆಸ್ಟ್ ಮಾಡ್ತಾರೆ, ಅದನ್ನ ನಮ್ಗೆ ಹಿಂತಿರುಗಿಸ್ಬೇಕು ಅಂತ ಹೇಳಿ ಒಂದು ಕೇಳ್ಕೊಡ್ತಾರೆ. ಆದ್ರೆ ಅವರು ಅದನ್ನ ಹಿಂತಿರುಗಿಸ್ಲಿಕ್ಕೆ ಹಿಂದೇಟ್ ಹಾಕಿರುವಂತದ್ದು. ಸೊ ಈ ಹಿಂದೇಟು ಅಂತ ಹೇಳಿದ್ರೆ ಅವರು ರಿಟರ್ನ್ ಮಾಡಿರೋದಿಲ್ಲ.
ಓಕೆ.
ಸೊ ಹಾಗಾಗಿ ಕಾರಣ ಈ ಆಡಳಿತ ಸಂಸ್ಥೆ ಈಗ ಅದಕ್ಕೆ ಸಂಬಂಧಪಟ್ಟಂತ ವ್ಯಾಲ್ಯೂಬಲ್ ಏನಿರುತ್ತೆ ಅವತ್ತು ಅಂದ್ರೆ 2,196 ರೂಪಾಯಿ ಹಣ ಅಂದ್ರೆ ಅವರ ಸ್ಯಾಲರಿಯಿಂದ ಕಟ್ ಮಾಡಿ ನಮ್ಗೆ ಕೊಡ್ಬೇಕು ಅಂತ ಹೇಳಿ ಒಂದು ಹೇಳ್ತಾರೆ. ಆದ್ರೆ ಒಂದು ದುರಂತ ಅಂತ ಹೇಳಿದ್ರೆ ಅಮಿತ್, ಅದರಲ್ಲಿ ಒಂದು ಸಣ್ಣ ಟೀ ಕಪ್ ಅನ್ನು ಹಿಡಿದು ಒಂದು ಟೇಬಲ್ ಮ್ಯಾಟ್ ಸಮೇತ ಅಲ್ಲಿ ಎತ್ಕೊಂಡಿರೋದು ಮಾತ್ರ ಈಗ IAS ಅಧಿಕಾರಿ ಮಾಡಿರುವಂತದ್ದು ನಿಜವಾಗಿ ಒಂದು ದುರಂತ ವಿಚಾರ ಸರ್ ಅಮಿತ್.
ಓಕೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ನಡೆ ಏನಾಗಿದೆ government?
ಈಗ ಮುಖ್ಯವಾಗಿ ಇದರಲ್ಲಿ ವಸ್ತುಗಳು ಹೋಗಿದ್ದಾರೆ, ಅದನ್ನ ಹಿಂದೆ ಒಂದ್ಸಲ ಕೂಡ ಪತ್ರ ಆಡಳಿತ ಸಂಸ್ಥೆ ಬರ್ದಿದ್ರು, ಆ ಬರ್ದಿದ್ರು ಕೂಡ ಪ್ರತಿಕ್ರಿಯೆ ಬಂದಿರ್ಲಿಲ್ಲ. ಆ ನಂತರ ಈಗ ಮತ್ತೆ ಈಗ ಇವರು ಆದ್ರೆ ಒಂದು ಅವ್ರಿಗೆ ಅಂತಂದ್ರೆ ಈಗ ಆಡಳಿತ ಮಂಡಳಿಗೆ ಅವರು ನಿಜವಾಗ್ಲೂ ಒಂದು ಅವ್ರಿಗೆ ಲೆಕ್ಕವನ್ನು ತೋರಿಸ್ಬೇಕಾಗತ್ತೆ. ಒಂದು IAS ಅಧಿಕಾರಿ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ಅವ್ರ ಮೇಲೆ ಪತ್ರ ಬಂದು ಕೂಡ ಅವ್ರಿಗೆ ರೆಸ್ಪಾಂಡ್ ಮಾಡಿಲ್ಲ ಅಂತಂದ ಕಾರಣಕ್ಕಾಗಿ ಅದಕ್ಕೆ ಫೈನ್ ರೀತಿನಲ್ಲಾದ್ರೂ ಕೊಡಿ ಅಂತ ಹೇಳಿ ಅವರದೊಂದು IAS ಅಧಿಕಾರಿ ಆಗಿರೋದಕ್ಕೆ ಕೇಳಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.
ಓಕೆ.
ಆದ್ರೆ ಇದಕ್ಕೂ ಕೂಡ ಇನ್ನೂ ರೆಸ್ಪಾಂಡ್ ಮಾಡಿಲ್ಲ. ಮತ್ತೆ ಮುಂದಿನ ದಿನಗಳಿಗೆ ಏನ್ ಪ್ರತಿಕ್ರಿಯೆ ಬರುತ್ತೆ ಅಂತ ಕಾದು ನೋಡ್ಬೇಕಾಗುತ್ತೆ ಅಮಿತ್.
ಎಸ್, ಏನು ರೋಹಿಣಿ ಸಿಂಧೂರಿ ಅವರು ಇದಕ್ಕಿಂತ ಮುಂಚೆ ಕೂಡ ಒಂದು ಕಾಂಟ್ರವರ್ಸಿಯನ್ನ ಮಾಡ್ಕೊಂಡಿದ್ರು, ಈಗ ಮತ್ತೆ ಈ ರೀತಿಯ ಒಂದು ಕಾಂಟ್ರವರ್ಸಿ ಆಗಿರುವಂತದ್ದು. ಇದು ಒಟ್ಟಾರೆಯಾಗಿ ನೋಡೋದಾದ್ರೆ ಏನ್ ಹೇಳ್ತೀರಾ ಗಿರಿಧರ್?
ಅಮಿತ್, ಇದಕ್ಕಿಂತ ಅಂದ್ರೆ ಅವ್ರು ಮೈಸೂರಿನಲ್ಲಿ ಸಂದರ್ಭದಲ್ಲಿ ಈ ಒಂದು ಇದು ಮಾಡುವಂತ ಒಂದು ವಿಚಾರ ಒಂದು ವಿಚಾರ ಆದ್ರೆ, ಮತ್ತೆ ಇನ್ನೊಂದು DC office ನಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ನಿರ್ಮಾಣ ಮಾಡಿದ್ರು ಅಂತ ಹೇಳಿ ಒಂದು ವಿಚಾರ ಆಗಿತ್ತು. ಆ ನಂತರ IAS ಮತ್ತೆ IPS ಅಧಿಕಾರಿಗಳ ನಡುವೆ, ಇವರು ಮತ್ತೆ ಮತ್ತೊಬ್ಬ IPS ಅಧಿಕಾರಿಗಳ ನಡುವೆ ಅದ್ರದ್ದು ಕೂಡ ಒಂದು ವಿವಾದ ಆಗಿತ್ತು.
ಓಕೆ.
ಸೊ ಈ ರೀತಿ ಒಂದಲ್ಲ ಒಂದಲ್ಲ ವಿವಾದಗಳು ಮತ್ತೆ ಇವರು ಹೋದ ಪ್ರದೇಶದಲ್ಲಿ ಏನ್ ವರ್ಕ್ ಮಾಡಿರ್ತಾರೆ ಅದನ್ನು ಕೂಡ ಅಲ್ಲಿ ಕೂಡ ಈ ರೀತಿ ಆಡಳಿತ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋದು ಕೂಡ ಎಲ್ಲ ಆರೋಪಗಳು ಕೇಳಿ ಬಂದಿರುವಂತದ್ದು ಸಾರ್ವಜನಿಕ ವಲಯವಾಗಿ. ಒಂದು ಹಂತದಲ್ಲಿ ಈಗ ಒಂದು ಯಾವಾಗ್ಲೂ ಲೈಮ್ ಲೈಟ್ ಅಲ್ಲಿ ಇರುವಂತೆ ಕಂಡು ಬರ್ತಾ ಇದೆ.
ಓಕೆ ಓಕೆ ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಪ್ರಸಾದ್.
ಅದಕ್ಕೆ.
ಎಸ್, IAS ಅಧಿಕಾರಿ ರೋಹಿಣಿ ಸಿಂಧೂರಿ ಮತ್ತೆ ಸುದ್ದಿಯಾಗಿರುವಂತದ್ದು. ಆಡಳಿತ ತರಬೇತಿ ಸಂಸ್ಥೆಯ ವಸ್ತುಗಳನ್ನ ತೆಗೆದುಕೊಂಡು ಹೋದ ವಿಚಾರದ ಈಗ ಸದ್ಯಕ್ಕೆ ಮುನ್ನೆಲೆಗೆ ಬಂದಿರುವಂತದ್ದು. ಇನ್ನು ವಸ್ತುಗಳನ್ನ ಹಿಂದಿರುಗಿಸಿದ ಹಿನ್ನೆಲೆ ಸಂಬಳದಲ್ಲಿ ಹಣವನ್ನ ಕಡಿತಗೊಳಿಸುವಂತೆ ಆಡಳಿತ ತರಬೇತಿ ಸಂಸ್ಥೆ ಜಂಟಿ ನಿರ್ದೇಶಕರು ಪತ್ರವನ್ನ ಬರೆದಿರುವಂತದ್ದು. ಹಿಂದೆ ಮೈಸೂರು ಜಿಲ್ಲಾಧಿಕಾರಿಯಾಗಿ ನಿಯುಕ್ತಗೊಂಡಿದ್ದ ರೋಹಿಣಿ ಸಿಂಧೂರಿ ಜಿಲ್ಲಾಧಿಕಾರಿ ಕಚೇರಿ ಅಧಿಕೃತ ನಿವಾಸದಲ್ಲಿ ವಾಸಕ್ಕೂ ಮುನ್ನ ಆಡಳಿತ ತರಬೇತಿ ಸಂಸ್ಥೆಯಲ್ಲಿ ವಾಸ್ತವ್ಯವನ್ನ ಹೂಡಿದ್ರು. ಅಲ್ಲಿಂದ ಅಧಿಕೃತ ನಿವಾಸಕ್ಕೆ ತೆರಳಿದ್ದ ವೇಳೆ ಆಡಳಿತದ ತರಬೇತಿ ಸಂಸ್ಥೆಯ ನಿವಾಸದ ವಸ್ತುಗಳನ್ನ ತೆಗೆದುಕೊಂಡು ಹೋದ ಆರೋಪವನ್ನ ಮಾಡಲಾಗ್ತಾ ಇತ್ತು. ಟವೆಲ್, ಬ್ಲಾಂಕೆಟ್, ಹಾಸಿಗೆ, ಮಂಚ, ಸ್ಟೂಲ್ ಸೇರಿ 23 ವಸ್ತುಗಳನ್ನ ತೆಗೆದುಕೊಂಡು ಹೋದ ಆರೋಪ ಮಾಡಲಾಗ್ತಾ ಇತ್ತು. ಇದರ ಮೌಲ್ಯದ 77,296 ರೂಪಾಯಿಯನ್ನ ಹಿಂದಿರುಗಿಸುವಂತೆ ಪತ್ರವನ್ನ ಕೂಡ ಬರೆದಿತ್ತು. ಇನ್ನು ಈ ಒಂದು ಪತ್ರಕ್ಕೆ ಸ್ಪಂದಿಸದೇ ಇದ್ರೆ ಸಂಬಳದಲ್ಲಿ ಕಡಿತಗೊಳಿಸುವಂತೆ ಆಡಳಿತ ಸುಧಾರಣೆ ಕಾರ್ಯದರ್ಶಿಗಳಿಗೆ ಪತ್ರವನ್ನ ಬರೆದು ಆಡಳಿತ ತರಬೇತಿ ಸಂಸ್ಥೆಗೆ ಪಾವತಿಸುವಂತೆ ಮನವಿಯನ್ನ ಮಾಡಿದ್ದಾರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.